ಶ್ರೀ ಗುರು ಬಸವಲಿಂಗಾಯ ನಮಃ. ಉತ್ತರ ಪ್ರದೇಶದ ಪ್ರಯಾಗದಲ್ಲಿ ಕುಂಭಮೇಳ ನಡೀತಾ ಇದೆ. ಬಹುಶಃ ಇದು ಇನ್ನೂ ತಿಂಗಳಾನುಗಟ್ಟಲೆ ನಡೀತಿದೆ, ಅದರಲ್ಲೇನು ಅನುಮಾನಗಳಿಲ್ಲ. ಈ ಮಾಧ್ಯಮಗಳು, ಅಲ್ಲಿನ ಮುಖ್ಯಮಂತ್ರಿಗಳು, ರಾಜಕೀಯ ನಾಯಕರುಗಳು ಜನರಲ್ಲಿ ಭಾವನೆಯನ್ನು ಉದ್ದೀಪನಗೊಳಿಸಿ ಎಲ್ಲರೂ ಉತ್ತರ ಭಾರತ ಪ್ರಯಾಗಕ್ಕೆ ಹೋಗುವಂತೆ ಮಾಡಿದ್ದಾರೆ. ಅಲ್ಲಿ ರಸ್ತೆಗಳು ಜನನಿಬಿಡವಾಗಿವೆ. ಅಲ್ಲಿರ್ತಕ್ಕಂಥ ಗಂಗೆ ಈಗಾಗಲೇ ಮಲಿನಗೊಂಡಿದ್ದಾಳೆ. ಅಲ್ಲಿ VIPಗಳಿಗೂ ಒಂದು ರಸ್ತೆ, ಸಾಮಾನ್ಯರಿಗೂ ಇನ್ನೊಂದು ರಸ್ತೆ. ದೇವರಲ್ಲಿ ಬಂದು ಮೀಲಿಕ್ಕೂ ಸಹಿತ ವಿಶೇಷವಾದ ವ್ಯವಸ್ಥೆಗಳು. ಛೇ, ಇದು ನನ್ನ ಭಾರತ. ದೇವರಿಗೆ ನೋಡ್ಲಿಕ್ಕೆ ನೂಕು ನುಗ್ಗಲಿಕ್ಕೆ, ಆಕಾಶವನ್ನು ನೋಡ್ಲಿಕ್ಕೆ ನೂಕು ನುಗ್ಗಲ್ಬೇಕಾ? ನದಿಯಲ್ಲಿ ಮಿಂದು ಹೇಳಲಿಕ್ಕೆ ನೂಕು ನುಗ್ಗಲ್ಬೇಕಾ? ಅವಶ್ಯಕತೆ ಇಲ್ಲ. ಹೇಳಿದ್ರೆ ಇದು ವಿಶೇಷ ದಿನ, ಇದಿಷ್ಟು ವರ್ಷಗಳಿಗೊಂದ್ಸಲ ಬರ್ತದೆ, ಬಂದು ಸ್ನಾನ ಮಾಡಿ ಹೋಗ್ಬಿಟ್ರೆ ಎಲ್ಲ ಪಾಪಗಳು ಹೋಗ್ಬಿಡ್ತವೆ ಅಂತ ಹೇಳ್ಬಿಟ್ರು. ಓಡಿದ್ದೆ ಓಡಿದ್ದು ಓಡಿದ್ದೆ ಓಡಿದ್ದು ಓಡಿದ್ದು. ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಯಾರಿಗೂ ಇಲ್ಲ. ನಮ್ಮ ಭಾರತೀಯ ಜನಗಳು ತುಂಬಾ ಭಾವನಾತ್ಮಕವಾಗಿ ಆಲೋಚನೆ ಮಾಡ್ತಕ್ಕಂಥವ್ರು. ಅವರ ಸುತ್ತಮುತ್ತ ಧರ್ಮದ ಸರಪಳಿ ಬಿಗಿಯಲಾಗಿದೆ. ಪಾಪ ಅವರಿಗೆ ಅದು ಸರಪಳಿ ಅಂತ ಗೊತ್ತಿಲ್ಲ. ಈ ಸರಪಳಿಯ ಮೈ ತುಂಬೆಲ್ಲ ಹೂಗಳನ್ನು ಮುಡಿಸಲಾಗಿದೆ. ಈ ಸರಳುಗಳ ಮೈ ಮೇಲೆಲ್ಲ, ಸರಳುಗಳ ಸುತ್ತೆಲ್ಲ ಗುಲಾಬಿ ಹೂಗಳಿವೆ, ಮಲ್ಲಿಗೆ ಹೂವಿದೆ. ಈ ಹೂಗಳಿಂದ ಆವೃತವಾದ್ದರಿಂದ ಬಹಳಷ್ಟು ಜನರಿಗೆ ಇದು ಹೂವೆಂದೇ ಭ್ರಮೆ ಇದೆ. ಹಾಗಾಗಿ ಮತ್ತೆ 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 ದೌಡಾಯಿಸಿ ಅಲ್ಲಿಗೆ ಹೊರಟಿದ್ದಾರೆ. ಅಲ್ಲಿಯ ಕಾಲ್ತುಳಿತಕ್ಕೆ ಒಳಗಾಗಿ ಸುಮಾರು 30 ಜನ ಈಗಾಗಲೇ ಅಸುನೀಗಿದ್ರು. ಸರ್ಕಾರನೇ ಬಿಡುಗಡೆ ಮಾಡಿದ ಅಂಕಿಅಂಶಗಳ ಪ್ರಕಾರ ಸುಮಾರು 40 ಜನ ಆ ಪ್ರಯಾಗದಿಂದ ತಮ್ಮ ತಮ್ಮ ಊರಿಗೆ ಮರಳುವಾಗ ರಸ್ತೆ ಅಪಘಾತಕ್ಕೆ ಒಳಗಾಗಿ 40 ಜನ ಮೃತಪಟ್ಟಂತಹ ಸುದ್ದಿ ಖಚಿತವಾಗ್ತಾ ಇದೆ. ಈ ಬಗ್ಗೆ ಉತ್ತರ ಪ್ರದೇಶದ ಸರ್ಕಾರ, ಕೇಂದ್ರ ಸರ್ಕಾರ ತುಟಿ ಪಿಟಕ್ ಅಂತ ಇಲ್ಲ. ದೇವರನ್ನ ನೋಡ್ಲಿಕ್ಕೆ ಹೋದಾಗ ಕಾಲ್ತುಳಿತ ಏನೋ ಉಂಟಾಯ್ತಲ್ಲ, ಇಲ್ಲಿ ಏನು ಹಸು ನೀಗಿದ್ರಲ್ಲ, ಈ ಹಸು ನೀಗಿದವರ ಕುರಿತು ಸಾಂತ್ವನದ ಮಾತುಗಳನ್ನ, ಪ್ರೀತಿಯ ಮಾತುಗಳನ್ನ ಆಡ್ಬೇಕಂತ ಸರ್ಕಾರಗಳು ಮೌನ ವಹಿಸಿವೆ. ಏನೋ ಎಷ್ಟು ದುಡ್ಡು ಕೊಟ್ಬಿಡ್ತಾರೆ, ಪರಿಹಾರ ಕೊಟ್ಬಿಟ್ರೆ ಮುಗಿದೋಯ್ತು ಅಂತ. ಯಾರ್ರೀ ಈ ಜೀವಕ್ಕೆ ಬೆಲೆ ಕೊಡೋರು ಯಾರು? ಬೆಲೆ ಕಟ್ಟೋರು ಯಾರು? ಯೋಗಿನಾಥ್ ಸರ್ಕಾರದಲ್ಲಿರ್ತಕ್ಕಂಥ ಯಾರಾದರೂ ಮಂತ್ರಿಗಳು ಸತ್ತಿದ್ರೆ ಪರಿಹಾರ ಕೊಟ್ಟರೆ ಮುಗಿದು ಬಿಡ್ತದಾ? ಜೀವ ಅಮೂಲ್ಯ. ಜನರನ್ನ ಬನ್ನಿ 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 ಅಂತ ಆಹ್ವಾನ ಮಾಡ್ತಾರಂದ್ರೆ ಅದಕ್ಕೆ ಸುವ್ಯವಸ್ಥಿತವಾದಂತಹ ಒಂದು ವ್ಯವಸ್ಥೆ ಮಾಡಬೇಕಾಗಿತ್ತು.
ವ್ಯವಸ್ಥೆ ಮಾಡದೆ ಜನರನ್ನ ಕರೆದು ಅಲ್ಲಿ ಗೊಂದಲ ಎಬ್ಬಿಸ್ತಾ ಇದ್ದಾರೆ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ನೀವು ನೋಡಿರ್ಬೋದು. ಎಷ್ಟೋ ಜನ ಅಲ್ಲಿಯ ಗಬ್ಬು ವಾಸನೆಗೆ, ಮಲಿನವಾದ ನೀರಿಗೆ ಮಿಂದೇಳಿಕೆ ಕೂಡ ಆಗದೆ ಮುಖ ಮುಚ್ಚಿಕೊಂಡು ಬಂದಂತಹ ಅನೇಕ ಪ್ರಸಂಗಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಹರಿದಾಡ್ತಾ ಇವೆ. ಅನೇಕ ಸಾಧು ಸಂತರು ಕೊಲ್ಲೆನಯ್ಯ ಪ್ರಾಣಿಗಳ ಮೆಲ್ಲೆನಯ್ಯ ಬಾಯಿಚ್ಛೆಗೆ ಅಂತ ಇದನ್ನು ಮರೆತು ಇನ್ನೇನೋ ಮಾಡ್ಲಿಕ್ಕೆ ಹೋದ ಅನೇಕ ಸಂಗತಿಗಳು ನಮಗೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಕಾಲ್ತುಳಿತಕ್ಕೆ ಸಿಕ್ಕು ಸತ್ತವರ ಬಗ್ಗೆ ಧರ್ಮದ ಮುಖಂಡರು ಏನಂತ ನೋಡಿದ್ರೆ ತುಂಬಾ ಬೇಸರ ಆಗ್ತದೆ. ಅದ್ಯಾರೋ ಪುಣ್ಯಾತ್ಮ ಧೀರೇಂದ್ರ ಕೃಷ್ಣಶಾಸ್ತ್ರಿ ಅಂತ ತುಂಬಾ ಚಿಕ್ಕವನು, 1990ರಲ್ಲಿ 96ರಲ್ಲಿ ಕಣ್ಣು ತೆರೆದ ಮನುಷ್ಯ ಹುಡುಗ. ಆತನಿಗೆ ಬಾಗೇಶ್ವರ ಧಾಮ್ ಸರ್ಕಾರ ಅಂತ ಕೂಡ ಕರೀತದೆ. ಅವರು ಅನೇಕ ದರ್ಬಾರ್ಗಳನ್ನು ಕೂಡ ಮಾಡಿದ್ದಾರೆ. ಬರೀ ಕೇವಲ ದರ್ಬಾರ್ ಅಲ್ಲ ಸರ್, ದಿವ್ಯ ದರ್ಬಾರ್ಗಳಂತೆ. ಆ ದರ್ಬಾರ್ಗಳಿಗೆ ಸಹಸ್ರಾರು ಜನ ಸೇರುತ್ತಾರೆ. ಆತ ಜನರ ಮನಸ್ಸನ್ನು ಓದ್ತಕ್ಕಂಥ ಟೆಲಿಪತಿ ಅಂತ ಈಗಾಗಲೇ ವಿಜೃಂಭಿಸಿದ್ದಾರೆ. ತೀರಾ ಬಡತನದ ಹಿನ್ನೆಲೆ ಮಧ್ಯಪ್ರದೇಶದವನು ಈ ಸನ್ಯಾಸಿ, ದೇವಮಾನವ ಅಂತ ಕರೀತಾರೆ ಅವರಿಗೆ. ತೀರಾ ಬಡತನದ ಹಿನ್ನೆಲೆಯಿಂದ ಬಂದಂತ ಈ ದೇವಮಾನವ ಈಗ ಆಗರ್ಭ ಶ್ರೀಮಂತ. ಬಹುಶಃ ಅದು ದೇವರೇ ಅವರಿಗೆ ಕರುಣಿಸಿರಬಹುದು. ಈತ ಸ್ವತಃ ಗಳಿಕೆ ಅಲ್ಲ ಪಾಪ. ನಾವು ಹಂಗೆ ಹೇಳಿದ್ರೆ ತಪ್ಪಾಗ್ತದ. ಬಡತನದ ಕುಟುಂಬ ಒಮ್ಮಿಂದೊಮ್ಮೆ ಉಚ್ಚ ಸ್ಥಿತಿಗೆ, ಶ್ರೀಮಂತಿಕೆತನಿಗೆ ಹೋಗ್ಬೇಕಾದ್ರೆ ಅದು ದೇವರ ಕೊಡುಗೆ ಅಂತ ಇನ್ನೇನು ಅನ್ಬೇಕು ಸರ್? ದೇವರ ಕೊಡುಗೆನೇ ಇರಬಹುದು. ನಿಮಗೆ ಆಶ್ಚರ್ಯ ಆಗ್ತದೆ, ಇಂಥ ವ್ಯಕ್ತಿಗೆ ಈಗಾಗಲೇ ಮಿಲಿಯನ್ ಗಟ್ಟಲೆ ಫಾಲೋವರ್ಗಳು, 7.5 ಮಿಲಿಯನ್ ಅಭಿಮಾನಿಗಳಂತೆ ಅವ್ರಿಗೆ. ಫೇಸ್ಬುಕ್ನಲ್ಲಿ 3.4 ಮಿಲಿಯನ್ ಫಾಲೋವರ್ಸ್, ಟ್ವಿಟರ್ನಲ್ಲಿ 3.9, ಹಾಗೆಯೇ 3 ಲಕ್ಷ ಜನ ಟ್ವಿಟರ್ ಖಾತೆ ಫಾಲೋವರ್ಗಳು, 2,000 ಜನ ಕಟ್ಟ ಅನುಯಾಯಿಗಳು. ಹೀಗಿದ್ದಾಗ ತಲೆ ಗಿರ್ರಂತ ತಿರುಗಲಾರ್ದೆ ಬಿಡ್ತದ? ಆತ ಹೇಳಿಬಿಟ್ಟ, ಕುಂಭಮೇಳದಲ್ಲಿ ಕಾಲ್ತುಳಿತಕ್ಕೆ ಸತ್ತವರು ಸತ್ತಿಲ್ಲ, ನಿಮಗೆ ಸತ್ತಂತೆ ಕಾಣ್ತಿದೆ ಅಷ್ಟೇ. ಜೀವನ ಯಾವಾಗಾದ್ರೂ ಒಂದ್ಸಲ ಹೋಗೋದೆ. ಅವರು ಸೀದಾ ಎಲ್ಲಿಗೆ ಹೋದ್ರು? ಅವರ ಆತ್ಮ ಮುಕ್ತವಾಯ್ತಂತೆ, ನೇರ ಸ್ವರ್ಗಕ್ಕೆ ಹೋದ್ರಂತೆ. ಛೇ ಛೇ ಛೇ, ಎಂಥದ್ರಿ ಇದು? ಎಂಥ ಸುಳ್ಳನ್ನು ಹೇಳ್ತೀರಲ್ಲ ನೀವು?
ಸತ್ತಂತ ಕುಟುಂಬಗಳಿಗೆ ಆತ ಆಸರಿಯಾಗಿದ್ದ, ಆಕೆ ತಾಯಿಯಾಗಿದ್ದು, ಆತ ಮುದ್ದಾದ ಮಗುವಾಗಿದ್ದ. ಈ ಸಂಭ್ರಮವನ್ನು ತುಂಬಿಕೊಡೋರು ಯಾರು? ಈ ಶಕ್ತಿಯನ್ನು ತುಂಬಿಕೊಡೋರು ಯಾರು? ಇದನ್ನೆಲ್ಲ ನಾನು ಕೇಳೋದಿಲ್ಲ, ಶಂಕರಾಚಾರ್ಯ ಪೀಠದ ಜಗದ್ಗುರುಗಳೇ ಅದನ್ನು ಖಂಡಿಸಿದ್ದಾರೆ. ಈ ಧೀರೇಂದ್ರ ಬಾಗೇಶ್ವರ ಧಾಮ್ ಸರ್ಕಾರದಲ್ಲ ಈತ ಬರ್ತಾ ತಯಾರಾಗಿ ನಾನು ಕೇಳ್ರಿ, ಬೇಕಿದ್ರೆ ಈತಗನ್ನು ಮುಕ್ತಿ ಕೊಡಿಸ್ತೀನಿ ಅಂತ ಅನ್ನೋ ಮಾತುಗಳನ್ನು ಕೂಡ ಶಂಕರಾಚಾರ್ಯ ಪೀಠದ ಜಗದ್ಗುರುಗಳು ಹೇಳಿಬಿಟ್ಟಿದ್ದಾರೆ ಈಗಾಗಲೇ. ನಿಜ, ನೊಂದವರ ನೋವ ನೋಯದವರೆತ್ತ ಬಲ್ಲರಂತ ಈ ಧೀರೇಶ್ವರ ಕೃಷ್ಣ ಶಾಸ್ತ್ರಿ ಬಾಗೇಶ್ವರ ಧಾಮ್ ಸರ್ಕಾರಕ್ಕೆ ಅರ್ಥ ಆಗೋದು ತುಂಬಾ ಕಷ್ಟ. ಯಾಕೆ ಅರ್ಥ ಆಗೋದಿಲ್ಲ ಅವರಂದ್ರೆ, ಈಗಾಗಲೇ ಅವರ ಸುತ್ತ ದೊಡ್ಡ ಪಟಾಲಂ ಇದೆ. ಸಾಧ್ವಿ ಪ್ರಾಚಿ ಇವ್ರ ಜೊತೆಗಿರ್ತಾರೆ, ರಾಮದೇವ್ ಬಾಬಾ ಗೊತ್ತೇ ಗೊತ್ತು ನಮಗೆ ನಿಮಗಂತೂ, ಅವರು ಇವ್ರ ಜೊತೆಗಿದ್ದಾರೆ, ರಾಮ ಭದ್ರಾಚಾರ್ಯ ಇವ್ರ ಜೊತೆಗಿದ್ದಾರೆ, ಪ್ರಜ್ಞಾ ಠಾಕೂರ್ ಇವರು ಹಿಂದಿದ್ದಾರೆ, ರಾಜಕಾರಣಿಗಳ ಬೆಂಬಲ ಅಂತೂ ಇದ್ದೇ ಇದೆ. ಗಿರಿರಾಜ್ ಸಿಂಗ್ ಇವ್ರು ಏನ್ ಹೇಳ್ತಾರೋ ಅದನ್ನ ಕೇಳುವಂತ ಮನಸ್ಥಿತಿ ಉಳ್ಳವರಾಗಿದ್ದಾರೆ. ಬಹಳಷ್ಟು ಜನ ಅವರ ಫಾಲೋವರ್ಗಳಿದ್ದಾರೆ. ನನಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ, ಯಾವುದೋ ನದಿಯಲ್ಲಿ ಮಿಂದಿದ್ರೆ ನಮ್ಮ ಪಾಪ ಪರಿಹಾರ ಆಗೋದಾಗಿದ್ರೆ ಜೈಲಿನಲ್ಲಿ ಎಷ್ಟೋ ಆಪಾದನೆಗಳನ್ನು ಹೊತ್ತು ಅಪರಾಧಗಳನ್ನು ಮಾಡಿ, ಕೊಲೆಗಳನ್ನು ಮಾಡಿ, ಸುಲಿಗೆಯನ್ನು ಮಾಡಿ, ದರೋಡೆಯನ್ನು ಮಾಡಿ, ಇನ್ಯಾರೋ ತಿವಿದು ಅಲ್ಲಿ ಕೊಳಿತಾ ಇದ್ದಾರೆ. ಅವರನ್ನ ಕರ್ಕೊಂಡು ಬಂದು ಯಾವುದೋ ನದಿಯಲ್ಲಿ ಮಿಂದೇಳುವ ಮೂಲಕ, ಇನ್ಯಾವುದೋ ಮಸೀದಿಯನ್ನು ಸುತ್ತುವ ಮೂಲಕ, ಇನ್ಯಾವುದೋ ಚರ್ಚಲ್ಲಿ ಹೋಗಿ ಪ್ರಾರ್ಥನೆ ಮಾಡುವ ಮೂಲಕ, ಇನ್ಯಾವುದೋ ದೇವಸ್ಥಾನದ ಗಂಟೆ ಬಾರಿಸುವ ಮೂಲಕ ಅವೆಲ್ಲ ಸಾಧ್ಯ ಆಗುವಂತಿದ್ರೆ ಎಷ್ಟು ಚೆನ್ನಾಗಿತ್ತಲ್ಲ. ಸಾಧ್ಯನದು? ನಾವು ಆಲೋಚನೆ ಮಾಡುವುದಿಲ್ಲ. ಆಲೋಚನೆ ಮಾಡುವವರನ್ನೇ, ಈ ಬಗ್ಗೆ ಚಿಂತಿಸುವವರನ್ನೇ ಧರ್ಮದ್ರೋಹಿಗಳು, ದೇಶದ್ರೋಹಿಗಳು, ಧರ್ಮ ವಿರೋಧಿಗಳು ಅಂತ ಅವರಿಗೆ ಅಪವಾದ ಹೊರಿಸ್ತಕ್ಕಂಥ ಒಂದು ದಿನಮಾನಗಳಲ್ಲಿ ನಾವಿದ್ದೇವೆ. ಇವುಗಳಿಂದ ಹೊರಗೆ ಬರೋದು ಯಾವಾಗ? ನಮ್ಮ ಕನ್ನಡದ ಚಿತ್ರನಟ, ಹೆಮ್ಮೆಯ ಚಿತ್ರನಟ, ವಿಚಾರವಾದಿ ಪ್ರಕಾಶ್ ರೈ ಅವ್ರನ್ನ ಯಾರೋ ಈ ಬಗ್ಗೆ ಕೇಳ್ತಾರೆ. ಅವರು, ಏನ್ರಿ, ನಾನು ಮುಸ್ಲಿಂ ಧರ್ಮಾಂತರ ಬಗ್ಗೆನೂ ಮಾತಾಡೀನಿ, ಕ್ರೈಸ್ತ ಪಾದ್ರಿಗಳ ಕ್ರೈಮ್ಗಳ ಬಗ್ಗೆ ಕೂಡ ಮಾತಾಡಿದ್ದೀನಿ, ಅವುಗಳನ್ನು ಹೈಲೈಟ್ ಮಾಡೋದಲ್ಲ ಈ ಮಾಧ್ಯಮಗಳು. ನಾನು ಪ್ರಯಾಗಕ್ಕೆ ಹೋಗದಿದ್ರು ಕೂಡ ನನ್ನನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಮೂಲಕ ನನ್ನನ್ನು ಕುಂಭಮೇಳಕ್ಕೆ ಕರ್ಕೊಂಡು ಹೋಗಿರ್ತಕ್ಕಲ್ಲ, ಕುಂಭಮೇಳಕ್ಕೆ ಕರೆದುಕೊಂಡು ಹೋದವರಂತೆ, ಅಲ್ಲಿ ಮುಳುಗಿದ ಹೇಳುವವರಂತೆ ಎಲ್ಲ ಮಾಡಿದ್ದಾರಲ್ಲ, ಇದೆಂಥದ್ದು ಹೇಸಿಗೆ ಹುಟ್ಟಿಸ್ತಕ್ಕಂಥದ್ದು. ನನಗೆ ದೇವರ ನಂಬಿಕೆ ಅದು ಇತ್ಯಾದಿಗಳಿಗಿಂತಲೂ ನನಗೆ ಮನುಷ್ಯರ ಬಗ್ಗೆ ಮಾತಾಡ್ಬೇಕನ್ನಿಸಿದೆ, ಮನುಷ್ಯರ ಜೊತೆ ವ್ಯವಹರಿಸಬೇಕಂತ ಅನಿಸ್ತದೆ. ದೇವರ ಬಗ್ಗೆ ನಾನು ಆಲೋಚನೆ ಮಾಡುವನಲ್ಲ ಅಂತ ಹೇಳ್ತಾರೆ. ನಾವು ಬಹುಶಃ ಭಾರತೀಯರು ಬಹಳ ಭಾವನಾತ್ಮಕವಾಗಿ ಆಲೋಚನೆ ಮಾಡ್ತಕ್ಕಂಥವ್ರು. ಈ ಬಂಧನಗಳಿಂದ, ದೇವರುಗಳ ಸರಪಳಿಗಳಿಂದ, ಸರಪಳಿ ಅಲ್ಲ ಸಾರಿ, ಹೂಗಳಿಂದ ನಮ್ಮನ್ನೆಲ್ಲ ಅಲಂಕರಿಸಲಾಗಿದೆ. ಅದರಲ್ಲಿ ಬಂದಿಯಾಗಿವಂತ ನಮಗೆ ಗೊತ್ತೇ ಇಲ್ಲ. ಯಾಕೆಂದ್ರೆ ಆ ವಿವೇಕ ನಮಗೆ ಕೊಟ್ಟಿಲ್ಲ. ಯಾರು ಈ ಬಗ್ಗೆ ನಮಗೆ ಹೇಳ್ತಾರೋ ಅವರನ್ನೇ ಕೆಕ್ಕರಿಸಿ ಕೆಂಗಣ್ಣಿನಿಂದ ನೋಡ್ತಕ್ಕಂಥ ಒಂದು ದೃಷ್ಟಿಕೋನ ನಮಗೆ ಬೆಳೆದು ಬಿಟ್ಟಿದೆ. ಕರಿಕ ಕೆಂಚನ ನೆನೆದರೆ ಕೆಂಚನಾಗಬಲ್ಲನೆ, ಕೆಂಚ ಕರಿಕನ ನೆನೆದರೆ ಕರಿಕನಾಗಬಲ್ಲನೆ, ದರಿದ್ರ ಸಿರಿವಂತನ ನೆನೆದರೆ ಸಿರಿವಂತನಾಗಬಲ್ಲನೆ, ಸಿರಿವಂತ ದರಿದ್ರನ ನೆನೆದರೆ ದರಿದ್ರನಾಗಬಲ್ಲನೆ. ಮುನ್ನಿನ ಪುರಾತನರ ನೆನೆದು ಧನ್ಯನಾದಿಹೆನೆಂಬ ಮಾತಿನ ರಂಜಕರ ನೆನೆಂಬೆ ಕೂಡಲ ಸಂಗಮ ದೇವ. ಅವರ ಜೊತೆಗೆ ಇದ್ದೇನೆ ಅಂದ ಮಾತ್ರಕ್ಕೆ, ಅವರ ಸಮೀಪದಲ್ಲಿ ಇದ್ದೇನೆಂದ ಮಾತ್ರಕ್ಕೆ ನಾನು ಅವರಾಗಲಿಕ್ಕೆ ಸಾಧ್ಯವೇ? ಖಂಡಿತ ಸಾಧ್ಯವಿಲ್ಲ. ಆದರೆ ಆ ಭಾವನೆಗಳಲ್ಲಿ, ಆ ಭ್ರಮೆಯಲ್ಲಿ ನಮ್ಮನ್ನು ತೇಲಾಡಿಸ್ತಾ ಇದ್ದಾರೆ. ಈ ಕುಂಭಮೇಳದಲ್ಲಿ ಸತ್ತವರಿಗೆ ಸರ್ಕಾರ ಏನೋ ಅತ್ಯಲ್ಪವಾದಂಥ ಒಂದು ಇದನ್ನು ಘೋಷಣೆ ಮಾಡಿದೆ. ತಿರುಪತಿಗೆ ಮಾನ್ಯ ದರ್ಶನ ಕೂಡ ಹಾಗೆ ಆಯಿತು. ಅಲ್ಲಿ ಕೂಡ ಆಂಧ್ರದ ಸರ್ಕಾರ ಅವರಿಗೆ ಪರಿಹಾರ ಏನು ಕೊಟ್ಟಿತ್ತು, ಪರಿಹಾರ ಕೊಟ್ಟಿತ್ತು ಖರೆ, ಅವರ ಜೀವಕ್ಕೆ ಜೀವನ ಕೊಡ್ಲಿಕ್ಕೆ ಸಾಧ್ಯನಾ? ತೆಲುಗು ಅಲ್ಲು ಅರ್ಜುನನ ಸಿನಿಮಾ ನೋಡ್ಲಿಕ್ಕೆ ಕೂಡ ಒಂದು ನೂಕು ನುಗ್ಗಲು ಉಂಟಾಯ್ತು. ಅವರು ಆ ವ್ಯಕ್ತಿಗೆ, ಆ ಕುಟುಂಬಕ್ಕೆ 1 ಕೋಟಿ ರೂಪಾಯಿಯನ್ನು ಕೊಟ್ಟರು. ಈ ಪ್ರಯಾಗದ ಕುಂಭಮೇಳಕ್ಕೆ ಹೋಗಿ ಕಾಲ್ತುಳಿತಕ್ಕೆ ಬಲಿಯಾದಂಥ ವ್ಯಕ್ತಿಗಳ ಕುಟುಂಬಕ್ಕೆ ಎಷ್ಟು ಘೋಷಣೆ ಮಾಡ್ತೀರಿ? ಒಬ್ಬ ಸಿನಿಮಾ ನೋಡ್ಲಿಕ್ಕೆ ಹೋದಂಥ ವ್ಯಕ್ತಿ ಕಾಲ್ತುಳಿತಕ್ಕೆ ಒಳಗೆ ಸತ್ತರೆ 1 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು. ಇವ್ರಿಗೆ ಕುಂಭಮೇಳಕ್ಕೆ ಬಂದು ಪಾಪ ತೊಳ್ಕಲ್ಲಕ್ಕೆ ಬಂದಂಥವರು ಅಲ್ಲಿ ಮಿಂದೆದ್ರೆ ಅವರ ಜೀವಗಳಿಗೆ ಬೆಲೆ ಇಲ್ವಾ?
ನೀವು ಸರ್ಕಾರಗಳು ಯಾವುದೋ ವ್ಯಕ್ತಿ ಹೇಳ್ತಕ್ಕಂಥ ಈ ಭಾಗೇಶ್ವರ ಧಾಮ ನಂತರ ಹುಟ್ಟಿದ್ದಾರೆ ಪವಾಡ ಪುರುಷರು, ಸೀದಾ ಸ್ವರ್ಗಕ್ಕೆ ಹೋದ್ಬಿಟ್ರಂತೆ, ಮುಕ್ತಿ ಸಿಕ್ಬಿಡ್ತಂತೆ. ಛೇ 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 ಛೇ, ಇಂಥ ಮಾತುಗಳ ದೇಶ ನನ್ನದಾಗಬಾರ್ದು. ಈ ಪವಾಡ ಪುರುಷರು ಮಾಡೋದಾಗಿದ್ರೆ ದೊಡ್ಡ ಪವಾಡ ಮಾಡ್ಲಿ, ಯಾರು ಬೇಡ ಅಂತಾರೆ. ಈ ಭಾರತ ಮನಸ್ಸುಗಳನ್ನು ಬದಲಾಯಿಸಲಿ, ಈ ಭಾರತದಲ್ಲಿ ಭ್ರಷ್ಟಾಚಾರವನ್ನು ಬದಲಾಯಿಸಲಿ. ಭಾರತೀಯ ಮನಸ್ಸುಗಳನ್ನ ಕಲುಷಿತಗೊಂಡಿವೆಯಲ್ಲ, ಈ ಕಲುಷಿತಗೊಂಡಿರುವ ಮನಸ್ಸುಗಳನ್ನು ಬದಲಾಯಿಸಲಿ. ಇಲ್ಲಿ ಯಾವುದೋ ಧರ್ಮದ ಹೆಸರು ಹಿಡ್ಕೊಂಡು ಕೊಲೆ ಮಾಡ್ತಕ್ಕಂಥವ್ರಿದ್ದಾರೆ, ಜಿಹಾದ್ ಅನ್ನೋರು ಇದ್ದಾರೆ, ಅವರನ್ನು ಮಾತುಗಳನ್ನು ಬದಲಾಯಿಸಲಿ, ಅವರ ಮನಸ್ಸುಗಳನ್ನು ಬದಲಾಯಿಸಲಿ, ಆ ಪವಾಡಗಳನ್ನು ಮಾಡಲಿ ಅಂತ ಹೇಳ್ತಾ ನಿಮ್ಮೊಂದಿಗೆ ನಾನು ಯಾವತ್ತೂ ಕೂಡ ಆರೋಗ್ಯಕರವಾದಂತಹ ಮಾತುಗಳನ್ನು ಆಡ್ಲಿಕ್ಕೆ ನಾನು ಬಯಸ್ತೇನೆ. ನಿಮ್ಮ ಜೊತೆ ನನಗೆ ಯಾವುದೇ ತಂಟೆ ತಕರಾರುಗಳಿಲ್ಲ. ತುರಂತ ಎಂಥದ್ದಂದ್ರೆ, ಯಾರು ನಿಮ್ಮನ್ನ ಎಚ್ಚರಿಸಲಿಕ್ಕೆ ಬರ್ತಾರೋ ಅವ್ರ ಬಗ್ಗೆ ಕೆಟ್ಟ ಕೊಳಕಾದಂಥ ಮಾತುಗಳನ್ನು ಬಳಸಿ ಮನಸ್ಸಿಗೆ ಹಿಂಸೆ ಕೊಡುವ ರೀತಿಯಲ್ಲಿ ವರ್ತನೆ ಮಾಡ್ತಿರಲ್ಲ. ನಾವೆಲ್ಲ ಮನುಷ್ಯರು, ಮನುಷ್ಯರಂತೆ ವರ್ತಿಸೋಣ, ರಾಕ್ಷಸರಂತೆ ವರ್ತಿಸೋದು ಬೇಡ ಅಂತ ಹೇಳ್ತಾ ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.